ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಲೋ, ಹೇಳಿ ಸರ್.
ಇದೊಂದು ಎರ್ಟಿಗಾ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, 2015 ಸರ್.
2015.
ಹಾಂ ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಸರ್, ಫೋರ್ತ್ ಓನರ್ ಇದ್ದಾರೆ ಸರ್, ಸೋಲಾರ್ ಫೈವ್ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿಗೆ?
ಹಾಂ, ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹಾಂ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗು ನೋಡಿಲ್ಲ ಸರ್, ಅದು 1 ಲಕ್ಷ ಮ್ಯಾಲೆ ಚಿಲ್ಲರ್ ಇದ್ದಿರ್ಬೇಕು ಸರ್. ರನ್ನಿಂಗ್ ಫೋಟೋ ನೋಡಿಲ್ಲ.
ಟೈರ್ ಕಂಡೀಷನ್, ಟೈರ್ ಚೆನ್ನಾಗಿದೆಯಾ?
ಹಾಂ ಸರ್.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಟೈರ್ ಸರ್ ಎರಡು ಮುಂದಿನ ಹೊಸವಿದೆ, ಹಿಂದಿನ ಒಂದು ಸೈಡ ಒಂದು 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 ಚಲೋ ಇದೆ, ಒಂದು ಸ್ವಲ್ಪ ಕಮ್ಮಿ ಇದೆ. ಒಂದು 50-55% ಇದೆ, ಒಂದು ಸ್ವಲ್ಪ ಒಂದು ಟೈರ್ ಕಮ್ಮಿ ಇದೆ.
ಎಷ್ಟು ಕೊಡುತ್ತೆ ಇದು ಮೈಲೇಜು?
ಅದು ಒಂದು 19-20 ಕೊಡುತ್ತೆ ಸರ್.
ಅದು ಒಂದು 20 ಕೊಡುತ್ತೆ.
ಹಾಂ.
ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್.
ಲೋನ್ ಯಾವುದಿಲ್ಲ?
ಹಾಂ, ಲೋನ್ ಇಲ್ಲ ಸರ್.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ?
ಹಾಂ, ಇಂಜನ್ ಚೆನ್ನಾಗಿದೆ, ಬಂದು ಚೆಕ್ ಮಾಡ್ಕೊಂಡು ಹೋಗಲಕ್ಕ ಸರ್. ಮೆಕ್ಯಾನಿಕ್ ಇದ್ದಾರೆ, ಮೆಕ್ಯಾನಿಕ್ ತಂದು ತೋರಿಸಿ ಮಾಡಿ ತೊಗೊಂಡು ಹೋಗಲಕ್ಕ.
ಯಾವುದೇ ಡೆಂಟು ಕ್ರಚಸ್ಸು ಆ ಥರ ಏನಿಲ್ಲ?
ಡೆಂಟಿಂಗ ಸ್ವಲ್ಪ ಸ್ವಲ್ಪ ಅಲ್ಲೇ ಅಲ್ಲೇ ಇದೆ ಸರ್. ಅದು ಶೋರೂಮ್ನಿಂದ ಬಂದಾಗ ಹಿಡಿದು ಗಾಡಿ ಇಲ್ಲೇ ಇದೆಯಲ್ಲ, ಅದು ಸ್ವಲ್ಪ ಸ್ವಲ್ಪ ಅಲ್ಲಿ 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 ಸ್ವಲ್ಪ ಸ್ವಲ್ಪ ಇದೆ ಸರ್, ಡೋರ್ ಬಲ್ಲಿ.
ಇದು ಲೊಕೇಶನ್ ಗಾಡಿ ಇರೋದು?
ಸರ್, ಇದು ಅಫ್ಜಲ್ಪುರ್, ಗುಲ್ಬರ್ಗ ಡಿಸ್ಟಿಕ್, ತಾಲೂಕು ಅಫ್ಜಲ್ಪುರ್.
ಅಫ್ಜಲ್ಪುರ.
ಹಾಂ ಸರ್.
ಗಾಡಿ ಫೀಚರ್ಸ್ ಏನು ಬರುತ್ತೆ ಒಳಗಡೆ?
Sir, power window, AC, central lock.
Power window, power steering, power AC ಎಲ್ಲ ಬರುತ್ತೆ.
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಬಂಪರ್ ಹಾಕ್ಸಿದ್ದೀರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಅದು ಏನಿದೆ ಹಾಗೆ ಇದೆ, ಶೋರೂಮ್ದು ಏನು ತಂದೆ ಹಾಗೆ ಇದೆ.
ಇದು ಗಾಡಿ ಇರೋದು ಲೊಕೇಶನ್?
ಸರ್, ಅಫ್ಜಲ್ಪುರ್.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸರ್, 5 ಬಂದರೆ ಬಿಡ್ತೀನಿ ಸರ್, 5 ಲ್ಯಾಕ್ಸ್.
5 ಲಕ್ಷ?
ಹಾಂ ಸರ್.
ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ರೇಟು?
ಹೆಚ್ಚು ಕಮ್ಮಿ ನೋಡೋಣ ಸರ್, ನಿಮ್ಮ ತ್ರೋಲಿಂದ ಬಂದರೆ ಒಂದು 10,000, 15,000 ಕಮ್ಮಿ ಮಾಡಿ.
ಒಂದು 10-15 ಸಾವಿರ ಬಿಡ್ತೀರಾ?
ಹಾಂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir.
Thank you.